ಸ್ನೇಹಿತರೆ ನಮಸ್ಕಾರ, ನಾನು ರಾಮನಗೌಡ ಅಂತ. ನಮ್ಮ ಕರ್ನಾಟಕಕ್ಕೆ ಮತ್ತು ನಮ್ಮ ಬೆಂಗಳೂರಿಗೆ ಒಂದು My Wealth Galaxy ಅಂತೇಳಿ ಆ್ಯಪು ಹೊಸದಾಗಿ ಲಾಂಚ್ ಆಗಿದೆ. ಸುಮಾರು ಬಂದು ಒಂದು ವರ್ಷದ ಮೇಲಾಯಿತು, ಬಟ್ಟು ಯಾರೂ ಅದನ್ನು ಸರಿಯಾಗಿ ಯೂಸ್ ಮಾಡ್ತಿರಲಿಲ್ಲ. ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಯೂಸ್ ಮಾಡ್ತಾಯಿದ್ರು. ಬಟ್ ಇಲ್ಲಿದೆಯಲ್ಲ, ಎಲ್ಲ ಕಂಪ್ನಿಗಳಿಗೂ ಟೈಅಪ್ ಆಗಿದೆ. ಹಾಗಾಗಿ ಇಲ್ಲಿ ಏನೇ ಪರ್ಚೇಸ್ ಮಾಡಿದರೂ ನಿಮಗೆ ಕ್ಯಾಶ್ ಬ್ಯಾಕ್ ಬರ್ತೈತೆ. ಹಾಗಾಗಿ ಈಗ ನಾವು ಮೊಟ್ಟ ಮೊದಲಾಗಿ ಹೇಳಬೇಕಂದ್ರೆ, ನಮ್ಮ ಮೊಬೈಲು ನಾವು ರೀಚಾರ್ಜ್ ಮಾಡಬೇಕಂದ್ರೆ ಕ್ಯಾಶ್ ಬ್ಯಾಕ್ ಬರೋಲ್ಲ. ಫೋನ್ಪೇ ಮತ್ತು ಗೂಗಲ್ ಪೇ, ಪೇಟಿಎಮ್ಮಲ್ಲಿ ರೀಚಾರ್ಜ್ ಮಾಡಿಸ್ಕೊತಾರೆ. ಮಾಡಿದ ಮೇಲೆ ಅವರಿಗೆ ನಮಗೆ ಎಕ್ಸ್ಟ್ರಾ ಕಟ್ಟಬೇಕು, 2 ರೂಪಾಯಿ 3 ರೂಪಾಯಿ ಎಕ್ಸ್ಟ್ರಾ ನಮ್ಮ ಅಕೌಂಟಿಂದ ಕಟ್ಟಾಗುತ್ತೆ. ಬಟ್ ಇದರಲ್ಲಿ ಹಾಗಲ್ಲ. ನಾನು 994 ರೂಪಾಯಿ ರೀಚಾರ್ಜ್ ಮಾಡಿಸಿದ್ದೆ. ಅದರಲ್ಲಿ ನಾನು ಕಟ್ಟಿರೋದು ಎಷ್ಟು ಅಂತಂದರೆ, ಬಿಲ್ ಹಿಸ್ಟ್ರಿ ಇದೆ. 994 ರೂಪಾಯಿ ನಂದು ಪ್ಯಾಕೇಜು, 3 ತಿಂಗಳು ಪ್ಯಾಕೇಜು. ನಾನು ಕಟ್ಟಿರೋದು 984 ಈ ಥರ. ಮತ್ತು ಎಲೆಕ್ಟ್ರಿಷಿಯನ್ ಬಿಲ್ಗೂ 5 ರೂಪಾಯಿ 6 ರೂಪಾಯಿ. ಇದು ಎಲೆಕ್ಟ್ರಿಷಿಯನ್ ಬಿಲ್ಲು, ಇದು ಎಲೆಕ್ಟ್ರಿಷಿಯನ್ ಬಿಲ್ಲು. ಹೀಗೆ ಒಂದೊಂದು ಕ್ಯಾಶ್ ಬ್ಯಾಕು ಇಮಿಡಿಯೇಟ್ಲಿ ನಮಗೆ ನಮ್ಮ ಅಕೌಂಟಿಂದ ಕಟ್ಟಾಗುತ್ತೆ. ಅಂದರೆ ನಮ್ಗೆ ಕ್ಯಾಶ್ ಬ್ಯಾಕ್ ಬರುತ್ತೆ, ಡಿಸ್ಕೌಂಟು. ಬೇರೆ ಇದರಲ್ಲಿ ಇಲ್ಲ, ಫೋನ್ಪೇದಲ್ಲಿ ಎಕ್ಸ್ಟ್ರಾ ಕಟ್ಟಬೇಕು ನಮಗೆ ಸ್ವಲ್ಪ ಸಣ್ಣ ಸಣ್ಣ ಅಮೌಂಟಿಂದ. ಹಾಗಾಗಿ ನಾನು ಈ ಸುಮಾರು ಒಂದು ಈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನನಗೆ 50 ರೂಪಾಯಿ ಕೊಡ್ತಾನೆ ಗಿಫ್ಟಾಗಿ. ನಾನು ಅದನ್ನು ಕರೆನ್ಸಿಗೆ ಯೂಸ್ ಮಾಡ್ಕೋಬೋದು, ಅಥವಾ ಎಲೆಕ್ಟ್ರಿಷಿಯನ್ ಬಿಲ್ಲಿಗಾದರೂ ಯೂಸ್ ಮಾಡ್ಕೋಬೋದು, ಇನ್ನೊಂದು ಎದಕ್ಕೋ ಸಣ್ಣ ಪುಟ್ಟ ಒಂದಕ್ಕೆ ಯೂಸ್ ಮಾಡ್ಕೋಬೋದು. ಮತ್ತು ಈ ಲಿಂಕ್ ತೊಗೊಂಡು ಮತ್ತೊಬ್ರಿಗೆ ರೆಫರ್ ಮಾಡಿದರೆ ರೆಫರ್ ಆದವ್ರಿಗೂ 50 ರೂಪಾಯಿ ಸಿಗುತ್ತೆ, ಲಿಂಕ್ ಕಳಿಸೋರಿಗೂ 50 ರೂಪಾಯಿ ಸಿಗುತ್ತೆ. ಹಾಗಾಗಿ ನಾನು ಒಂದು ವಾರದಲ್ಲಿ ಸುಮಾರು ಎಷ್ಟು ಮಾಡಿದ್ದೀನಿ ಅಂದರೆ ನೋಡಿ, 1243 ರೂಪಾಯಿ ಬಂದಿದೆ ನನಗೆ.
ಯಾರೂ 1 ರೂಪಾಯಿ ಕೊಟ್ಟಿಲ್ಲ, ಕಂಪ್ನಿಯನ್ನು ಕೊಟ್ಟಿದ್ದಾರೆ. ಅಂದರೆ ನಾನು ಲಿಂಕನ್ನ ಶೇರ್ ಮಾಡಿದ್ದೀನಿ. ನಮ್ಮ ಸ್ನೇಹಿತರಿಗೆ 50 ರೂಪಾಯಿ ಬಂದಿದೆ ಮತ್ತು ನನಗೂ 50 ರೂಪಾಯಿ ಬಂದಿದೆ. ಇದನ್ನು ಎಲ್ಲರಿಗೂ ಸ್ವಲ್ಪ ಪ್ರಮೋಟ್ ಮಾಡಬೇಕು. ಮತ್ತು ಎಲ್ಲ ಶಾಪ್, ಪ್ರತಿಯೊಂದು ಶಾಪಿಗೆ ಈ ಥರ QR ಕೋಡನ್ನು ನಾವು ಅಂಟಿಸ್ತಾ ಇದ್ದಾರೆ. ಮತ್ತು ನಾವು ಈ ಆ್ಯಪಿಂದ ಅವ್ರ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದರೆ ನಮಗೆ ಪ್ರತಿಯೊಂದು ಕ್ಯಾಶ್ ಬ್ಯಾಕ್ ಬರುತ್ತೆ. ಹಾಗಾಗಿ ತಾವೆಲ್ಲರೂ, ನಮ್ಮ ಎಲ್ಲ ಗ್ರಾಹಕರು ಕೂಡ ಈ ಮೊಬೈಲ್, ಆ್ಯಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡೋರು ಏನೈತಲ್ಲ, ಇದೊಂದು ಆ್ಯಪ್ನ My Wealth Galaxy ಅಂತೇಳಿ 4 ಆ್ಯಪ್ ಇದೆ. ಅದರಲ್ಲಿ ಕಸ್ಟಮರ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಸ್ವಲ್ಪ ಒಂದು ತಿಂಗಳಿಗೆ ಒಂದು 50 ರೂಪಾಯಿ, 100 ರೂಪಾಯಿ ಆದರೆ ಒಂದು ಎದಕ್ಕೂ ಆಗ್ತೈತೆ. ಏನು ಸರ್, ಯಾರೂ ಕೊಡೋದಿಲ್ಲ ದುಡ್ಡನ್ನ. 1 ರೂಪಾಯಿ ಸಂಪಾದನೆ ಮಾಡ್ಬೇಕು ತುಂಬ ಕಷ್ಟ ಐತೆ. ಹಾಗಾಗಿ ನಾನು ಲಿಂಕ್ ಸುಮಾರು ನಮ್ಮ ಸ್ನೇಹಿತರಿಗೆ, ನಾವು BMTCಯಲ್ಲಿ ವರ್ಕ್ ಮಾಡೋದು, 5-5 ರೂಪಾಯಿ ಹಿಂಗೆ ಸೇವ್ ಮಾಡ್ಕೊಂಡು ಹಿಂಗೆ ಮಾಡಿದ್ದೀನಿ. ತಾವು ತಮಗೆ ಇಂಟ್ರೆಸ್ಟ್ ಇದ್ದರೆ, ಯಾವುದೂ ಒತ್ತಾಯ ಇಲ್ಲ, ಒತ್ತಾಯ ಅಂತಿಲ್ಲ. ಹಾಗಾಗಿ ನಿಮ್ಮ ಒಂದು ಸ್ವಲ್ಪ ಸ್ವಲ್ಪ ಅಮೌಂಟ್ಸ್ ನಿಮ್ಗೆ ಸೇವ್ ಆಗ್ತೈತೆ. ಒಂದು ತಿಂಗಳಿಗೆ 3-4 ಜನ ಇರ್ತೀರ, 4 ಮೊಬೈಲ್ ಇರ್ತವೆ, 4 ಜನಕ್ಕೂ ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ 10-10 ರೂಪಾಯಿ, 10 ರೂಪಾಯಿ, 40 ರೂಪಾಯಿ ಉಳಿತೈತಿ. ಒಂದು ತಿಂಗಳಿಗೆ 40 ರೂಪಾಯಿ ಅಂತಂದರೆ ಎದಕ್ಕೋ ಒಂದು ಹಾಲಿಗೋ ಮೊಸರಿಗೋ ಒಂದು ಆಗ್ತೈತಿ. ಹಾಗಾಗಿ ಮತ್ತು ಏನೋ ಒಂದು ದೊಡ್ಡ ದೊಡ್ಡ ಮಾಲೆ ಪರ್ಚೇಸ್ ಮಾಡಿದರೆ, ಗೋಲ್ಡ್ ಪರ್ಚೇಸ್ ಮಾಡಿದರೆ ಕ್ಯಾಶ್ ಬ್ಯಾಕ್ ಇದೆ. ದೊಡ್ಡ ದೊಡ್ಡ ಸ್ಮಾರ್ಟ್ ಬಜಾರಲ್ಲಿ ಮಾಡಿದರೆ ಕ್ಯಾಶ್ ಬ್ಯಾಕ್ ಇದೆ, ಟೋಟಲ್ ಬಿಲ್ ಆದಮೇಲೆ ಪೇ ಮಾಡಿದರೆ. ಹಾಗಾಗಿ ತಾವು ದಯಮಾಡಿ ನಮ್ಮ ಮೈ ವೆಲ್ತ್ ಗ್ಯಾಲಕ್ಸಿನ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಥವಾ ಯಾರೋ ನಿಮ್ಮ ಫ್ರೆಂಡ್ಸ್ ಇದ್ದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಸರ್. ಹಾಗಾಗಿ 9886933927 ಇದು ನನ್ನ ನಂಬರ್ ಇರುತ್ತೆ. ತಮಗೆ ಯಾರು ಇಷ್ಟಪಡ್ತೀರೋ, ಯಾರಿಗೆ ಸ್ವಲ್ಪ ಸ್ವಲ್ಪ ಅಮೌಂಟು, ಏನು ಬಿಗ್ ಅಮೌಂಟ್ ಏನಂತಿಲ್ಲ, ಸ್ವಲ್ಪ ಸೇವ್ ಆಗ್ತೈತೆ, ಕ್ಯಾಶ್ ಬ್ಯಾಕ್ ಬರ್ತೈತೆ. ಪ್ರತಿಯೊಂದು ನಾವು ಎಲ್ಲಕ್ಕೂ ಫೋನ್ಪೇ ಮಾಡ್ತೀವಿ, ಗೂಗಲ್ ಪೇ ಮಾಡ್ತೀವಿ, ಏನೋ ತೊಗೊಂಡ್ರು. ಹಾಗಾಗಿ ತಾವು ಇದನ್ನು ಉಪಯೋಗ ಮಾಡ್ಕೊಳ್ಳಿ, ಸದುಪಯೋಗ ಪಡ್ಕೊಳ್ಳಿ. ಒಂದು ಈಗಿನ ಕಾಲಮಾನದಲ್ಲಿ ಯಾರೂ ಕ್ಯಾಶ್ ಬ್ಯಾಕ್ ಕೊಡೋದಿಲ್ಲ. ಇದು ಮೈ ವೆಲ್ತಿ ಗ್ಯಾಲಕ್ಸಿಯಲ್ಲಿ ಕ್ಯಾಶ್ ಬ್ಯಾಕ್ ಇದೆ ಪ್ರತಿಯೊಂದೂ. ಈಗ ಬಿಗಿನರು ಈಗಿಂದನೇ ಸ್ಟಾರ್ಟ್ ಮಾಡಿದರೆ ಪ್ರತಿಯೊಂದು ಶಾಪಲ್ಲಿ, ಅಂಗಡಿಯಲ್ಲಿ, ಹೋಟೆಲ್ಲು, ಬಟ್ಟೆ, ಗೋಲ್ಡು ಏನಾದರೂ ಪರ್ಚೇಸ್ ಮಾಡಿದರೂ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಹಾಗಾಗಿ ಇದನ್ನು ಸದುಪಯೋಗ ತೊಗೊಳ್ಳಿ ಅಂತೇಳಿ ತಮ್ಮಲ್ಲಿ ವಿನಂತಿ.